ನೂತನವಾಗಿ ಕರ್ನಾಟಕ ರಾಜ್ಯ ಲಿಂಬೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಭೀಮಣ್ಣ ಕವಲಗಿ ಅವರಿಗೆ ಸನ್ಮಾನ ಸಮಾರಂಭ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ನೂತನವಾಗಿ ಕರ್ನಾಟಕ ರಾಜ್ಯ ಲಿಂಬೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀ ಭೀಮಣ್ಣ ಕವಲಗಿ ಅವರಿಗೆ ಅಗರಖೇಡ ಗ್ರಾಮದ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಹಾಗೂ ಗ್ರಾಮದ ಪಂಚಾಯಿತಿ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಟಿಎಪಿಎಂಸಿ ನಿರ್ದೇಶಕರಾದ ಅಣ್ಣಾರಾಯ ಬೀದರ್ಕೋಟಿಯವರು, ಸುಮಾರು 50 ವರ್ಷ ಕಟ್ಟ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಪಕ್ಷದ ಸಲುವಾಗಿ ಹಗಲು ಇರುಳು ನಿರಂತರವಾಗಿ ಸೇವೆ ಸಲ್ಲಿಸಿದ್ದಾರೆ. ಇಂದು ತಮ್ಮ ಇಳಿ ವಯಸ್ಸಿನಲ್ಲಿಯೂ ಕೂಡ ಕಾಂಗ್ರೆಸ್ ಪಕ್ಷದ ಎಲ್ಲ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಪಕ್ಷದ ಬಲವರ್ಧನೆಗಾಗಿ ಶ್ರಮಿಸುತ್ತಿದ್ದಾರೆ. ಇಂದು ಆ ಕಾರಣಕ್ಕಾಗಿ ಅವರನ್ನ ಲಿಂಬೆ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿ ಆಯ್ಕೆಯಾಗಲು ಕಾರಣರಾಗಿರುವ ಶಾಸಕ ಯಶವಂತರಾಯ್ ಗೌಡ ಪಾಟೀಲರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಹೇಳಿದರು. ನಂತರ ಮಾತನಾಡಿದ ನಿವೃತ್ತ ಶಂಕರಲಿಂಗ ಪ್ರೌಢಶಾಲೆಯ ಶಿಕ್ಷಕರಾದ ನಾಮದೇವ ಕೋಳ್ಕರ್ ಇವರು ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಅಗರಖೇಡ ಗ್ರಾಮದ ಹೆಸರು ಅಜರಾಮರವಾಗಿ ಉಳಿಯುವಂತೆ ಲಿಂಬೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಭೀಮಣ್ಣ ಕವಲಗಿ ಇವರಿಗೆ ಆಯ್ಕೆ ಮಾಡಿದ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಇವಾಗ ಅಧ್ಯಕ್ಷರಾದವರು ಮುಂದೆ ರೈತರಿಗೆ ಲಿಂಬೆ ಅಭಿವೃದ್ಧಿ ಮಂಡಳಿಯಿಂದ ಆಗುವ ಪ್ರಯೋಜನಗಳ ಬಗ್ಗೆ ಉದ್ದೇಶಿಸಿ ಮಾತನಾಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀಶೈಲ್ ಶಾವಳಗಿ, ಚಂದು ಬಡಿಗೇರ್, ವಿಠಲ್ ಗೌಡ ಪಾಟೀಲ್, ಕಾಶಿನಾಥ್ ಮಾನೆ, ಗುರುನಾಥ್ ಹಾವಳಗಿ, ಸತ್ಯಪ್ಪ ಕೌಲಗಿ, ಸೋಮಣ್ಣ ರೂಗಿ, ಅರ್ಜುನ್ ಮೋರೆ, ಸದಾಶಿವ್ ಶಿರೂರ್, ವಿಲಾಸ್ ಅಂದೇವಾಡಿ, ಎನ್ಎಸ್ ಕೋಳೇಕಾರ್, ಸಿದ್ದಪ್ಪ ಕೋರೆ, ಕಾಮಣ್ಣ ಸಿಂಧೆ, ಜಗ್ಗು ಸಾವಳಗಿ, ಗಡ್ಡಪ್ಪ ಸಾವಳೆ, ಅಶೋಕ್ ಕಂಡೇಕಾರ್, ಬಸವರಾಜ್ ಕೋತಲಿ, ಸಿದ್ದಪ್ಪ ವಾಗದುರಗಿ, ರಮೇಶ್ ಹೊಸಮನಿ, ಬಸವರಾಜ್ ಬಿಲ್ಲಾಡಿ, ಶ್ರೀಮಂತ ಜುಮನಾಳ್ ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಮತ್ತು ಪಿಕೆಪಿಎಸ್ನ ಎಲ್ಲ ಸದಸ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಮನೋಜ್ ನಿಂಬಾಳ್.
ಈ ಕಡೆ ನೋಡಿ.
ಇದು ಮಾಡೋದು.
ನಿಂದ್ರಿ.
ಹಾ, ಅದಾರ ಒಂದ್ ಮಾಡೋದು.
ನಿಂದ್ರಿ.
ತಮ್ಮ ಈ ಕಡೆ ಹೊಳ್ಳಿ ನಿಂದ್ರು ತಮ್ಮ.
ನಿಂದ್ರಲ್ಲಿ. ಈ ಕಡೆ ನೋಡಿ ಮೊಬೈಲ್.
ನಿಂದ್ರ ಈ ಕಡೆ.
ಹಾ, ನಿಂದ್ರಲ್ಲಿ. ಹಾ, ನಿಂದ್ರ ಕೊಡು. ಕೊಡಿ. ಹಾ, ರೈಟ್. ಹೋರಿ. ಎಲ್ಲ.
ಅಶೋಕ್ ಹೋಗು.
ಹೋರಿ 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 ಹೋರಿ.
ಹೋಗ್ತಾ.
ಬಸು.
ಏ ಜರ್ಮನ.
ಹೋರಿ.
ಶಂಕರು ಏನೋ ಹೇಳ್ತಾರೆ.
ಹಾ.
ಏನು? ದೇವರಾದಂಥ ಶಂಕರನ ಪಾದಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಮ್ಮೂರ ಹಿರಿಯರು ಹಾಗೂ ಕಾಂಗ್ರೆಸ್ ಪಕ್ಷದ ಅತಿ ದೊಡ್ಡ ವ್ಯಕ್ತಿಯಾದಂಥ ಭೀಮಣ್ಣ ಕವಲಗಿ ಅವರಿಗೆ ಇವತ್ತು ನಮ್ಮ ಶಾಸಕರು ಒಂದು ಒಳ್ಳೆಯ ಸ್ಥಾನ, ಅಂದರೆ ಕರ್ನಾಟಕ ರಾಜ್ಯದ ನಿಂಬೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಮಾಡೋದಕ್ಕೆ ನಮ್ಮೂರಲ್ಲಿ ಎಲ್ಲರಿಗೂ ಇದು ಸಂತೋಷ ವಿಷಯ. ಹಾಗೂ ನಮ್ಮ PKPCಯಿಂದ ನಮ್ಮ ಸಂಘದ ಅಧ್ಯಕ್ಷರಾದಂಥ ಸಿರಿಸಾರ ಸೊಳಗೇರಿ ಹಾಗೂ ಗುರು ಹೊಳಗೆಯವರೇ ಹಾಗೂ ಗಾಮ ಛತ್ರಿಯವರೇ ಹಾಗೂ ಮಾಜಿ ಅಧ್ಯಕ್ಷರಾದಂಥ ಸೋಮಣ್ಣ ರುಗಿಯವರೇ ಹಾಗೂ ನಮ್ಮ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದಂಥ ನನ್ನ ಗುರುಗಳಾದಂಥ ಎನ್.ಎಸ್. ಕೊಳಕರ್ ಸರೇ ಹಾಗೂ ಮಾಜಿ ಅಧ್ಯಕ್ಷರಾದಂಥ ಖಂಡೇಕರ್ ಅವರೇ ಹಾಗೂ ಅಧ್ಯಕ್ಷರಾದಂಥ ಬಡಿಗೇರವರೇ ಹಾಗೂ ಸಿದ್ದು ಕೋರಿಯವರೇ ಹಾಗೂ ಇನ್ನಿತರ ಎಲ್ಲ ನನ್ನ ಊರ ಮಿತ್ರರೇ ಹಾಗೂ ಊರ ಹಿರಿಯರೇ, ಇವತ್ತಿನ ದಿವಸ ನಮ್ಮಲ್ಲಿ ಯಾಕಂದ್ರೆ ಹಳ್ಳಿ ಕಡೆ ಯಾವಾಗಲೂ ರಾಜಕಾರಣದಾಗ ಒಂದು ಮುನ್ನೆಚ್ಚರಿಕೆ, ಯಾವಾಗಲೂ ಎಚ್ಚರಿಕೆ. ಯಾಕಂದ್ರೆ ನಮ್ಮಲ್ಲಿ ಎಲ್ಲ ಜಿಲ್ಲಾ ಪರಿಷತ್ ಒಮ್ಮೆ ನಮ್ಮ ಗೌಡ ತಂದೆಯವರಿಗೆ ಜಿಲ್ಲಾ ಪರಿಷತ್ ಆಗಿತ್ತು. ಆದ್ರೆ ಅವರು ಒಂದು ಇದು ಆದ ಕಾಲಾಗ ಮುಂದೆ ಜಿಲ್ಲಾ ಪರಿಷತ್ ನಮ್ಮೂರಾಗೆ ಇತ್ತು. ಅಲ್ಲಿ ಹಿಡಿದು ಇಲ್ಲಿ ತನಕ ಜಿಲ್ಲಾ ಪರಿಷತ್ ನಮ್ಮೂರಾಗೆ, ತಾಲೂಕು ಪಂಚಾಯತಿ ನಮ್ಮೂರಾಗೆ, ಹಾಗೂ PKPS ಅಧ್ಯಕ್ಷ ನಮ್ಮೂರವರೇ, ಪಂಚಾಯತಿ ಅಧ್ಯಕ್ಷ ನಮ್ಮೂರವರೇ, ಹಾಗೂ APMC ಅಧ್ಯಕ್ಷರಾದರು. ನಾ ತಾಲೂಕು ಪಂಚಾಯತಿ ಅಧ್ಯಕ್ಷ ಆದ, TAPMC ಅಧ್ಯಕ್ಷ ಆದ, ಈ ಮೊನ್ನೆ ಹೊಳ್ಳಿ ಮತ್ತೆ TAPMC director ಆಗಿದೆ. ಆದರೆ ಈಗ ಭೀಮಣ್ಣಗೆ ಒಂದು ದೊಡ್ಡ ಸ್ಥಾನ, ಮತ್ತು ನಮ್ಮ ಶಂಕರಗೌಡರು ಅವರು ಇದು ನಿಗಮ ಅಧ್ಯಕ್ಷರಾದರು. ಹಂಗೆ ನೋಡಿದ್ರೆ ನಮ್ಮೂರಾಗ MLA ಒಂದೇ ಕೊರತೆ. ಪ್ರತಿಯೊಂದು ಸ್ಥಾನದಾಗ ನಮ್ಮೂರು ಯಾವಾಗಲೂ ಈ ಊರು ತಕ್ಕ ನಮ್ಮೂರ ರಾಜಕಾರಣದಾಗ ಮುಂದೆ ಚಿಕ್ಕಿನ ಹಿಡಿತಂದು ನಾ ಹೇಳಿ ಬಯಸುತ್ತೇನೆ. ಇವತ್ತು ದಿವಸ ಅವ್ರ ಹಿರಿಯರಿಗೆ ಒಂದು ಸ್ಥಾನ ಕೊಟ್ಟದಕ್ಕೆ ನಮ್ಮ ಗೌಡರಿಗೆಲ್ಲ ತುಂಬ ಅವ್ರನ್ನ ಹೇಳ್ತೇನೆ. ಯಾಕಂದ್ರೆ ಒಂದು ಯಾವುದೇ ಒಂದು ಇದಿರ್ಬೇಕಾದ್ರೆ ಒಂದು ನಮ್ಮೂರಿಗೆ ಅದು ಈಗ ಯಾರಪ್ಪ ನಿಂಬೆ ಅಭಿವೃದ್ಧಿ ಅಧ್ಯಕ್ಷ ಅಂದ್ರೆ ಅವ್ರು ಅಗರಿಕಡವರು. ಅವ್ರು ಏನೇ ಅವ್ರು ಯಾರು ಅಗರಿಕಡ ಹೆಸರು ಬರ್ತದೆ ನಮ್ಮ ಊರಾಗ. ಅದಕ್ಕೆ ನಮ್ಮೂರಿಂದ ನಮ್ಮೂರ ಹಿರಿಯರಿಗೆ ಒಬ್ಬರಿಗೆ ನಿಂಬೆ ಅಭಿವೃದ್ಧಿ ಒಂದು ರಾಜ್ಯ ಮಟ್ಟದ ಅಧ್ಯಕ್ಷೆಯಾಗಿ ನಮ್ಮಲ್ಲಿ ಮಾಡೋದಕ್ಕೆ ನಮ್ಮೆಲ್ಲ ಧನ್ಯವಾದಗಳು ಹಾಗೆ ಹೇಳಿ ನಮ್ಮ ಸೊಸೈಟಿಯಿಂದ ಸನ್ಮಾನ ಮಾಡೋದಕ್ಕೆ ಅವರಿಗೆ ಸನ್ಮಾನ ಸ್ವೀಕರಿಸೋದಕ್ಕೆ ನಾನು ಕೃತಜ್ಞತೆ ಸಲ್ಲಿಸಿ ನನ್ನ ಎರಡು ಮಾತು.
ರೈತರು ಲಿಂಬಿ ಅಭಿವೃದ್ಧಿಯ ಸಲುವಾಗಿ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ ಯಶವಂತರಾಯಗೌಡರು ಕರ್ನಾಟಕ ರಾಜ್ಯದಲ್ಲಿ ಅಗರಖೇಡದ ಹೆಸರ ಅಜರಾಮರವಾಗಿ ಉಳಿಯುವಂತೆ ಲಿಂಬಿ ಅಭಿವೃದ್ಧಿಯ ಅಧ್ಯಕ್ಷರನ್ನು ಮಾಡಿದ್ದಲ್ಲದೆ, ಮುಂದೆ ಅಧ್ಯಕ್ಷರು ರೈತರಿಗೆ ಆಗುವ ಉಪಯೋಗಗಳ ಬಗ್ಗೆ ನಮ್ಮೆಲ್ಲರನ್ನು ಉದ್ದೇಶಿಸಿ ಅಧ್ಯಕ್ಷರು ನಾಲ್ಕು ಮಾತು ಹೇಳ್ಬೇಕು ತಿಳ್ಕೊಂಡು, ರೈತರಿಗೆ ಯಾವ ಥರನೇ ಹೆಲ್ಪ್ ಆಗ್ತದೆ, ಯಾವ ಥರನೇ ಸಹಾಯ ಮಾಡಬೇಕು, ಹಿಂದೆ ಯಾವ ಥರನೇ ಆಗಿತ್ತು, ಈ ಮುಂದೆ ಯಾವ ಥರನೇ ಆಗ್ತದೆ ಅನ್ನೋದು ವಿವರಣೆಯನ್ನು ಸನ್ಮಾನ್ಯ ಅಧ್ಯಕ್ಷರು ತಮ್ಮೆಲ್ಲ ನೀಡಬೇಕಂತೇಳಿ ತಮ್ಮೆಲ್ಲರ ಪರವಾಗಿ, ಸೊಸೈಟಿ ಚೇರ್ಮನ್ರು, ಇನ್ನಿತರ ಡೈರೆಕ್ಟರ್ ಪರವಾಗಿ, ಊರವರ ಪರವಾಗಿ ಅವರ ವಿನಂತಿ ಮಾಡ್ಕೊತೀನಿ ನಾನು.
ಗ್ರಾಮ ದೇವತೆಯಾದ ಶಂಕರಲಿಂಗನ ಪಾದಾರವಿಂದಗಳನ್ನು ನಮಸ್ಕರಿಸುತ್ತಾ ಹಾಗೂ ನಮ್ಮ ಗುರುಗಳಾದಂಥ ರಂಗಲಿಂಗ ಮಹಾರಾಜರ ಪಾದಾರವಿಂದಗಳನ್ನು ನಮಸ್ಕರಿಸುತ್ತಾ, ಸೊಸೈಟಿಯ ಅಧ್ಯಕ್ಷರಾದಂಥ ಅವರಿಗೆ ಹಾಗೂ ಭಾವಿ KPMC ಅಧ್ಯಕ್ಷರಾದಂಥ, ನಾವೇ ಮಾಡಿದ್ದೆವು ಹೇಳಿಕೆ ಅಂತ ಅಣ್ಣಪ್ಪ ಬೀರ್ಕೋಟೆಯವರು ಹಾಗೂ ನಮ್ಮ ಸಂಸ್ಥೆಯ ನಿರ್ದೇಶಕರಾದಂಥ ವಿಲಾಸ್ ಸಂಜೆ ಅವರು, UKPಯ ಸದಸ್ಯರಾದಂಥ ಗುರು ಅವಳಿಗೆ ಹಾಗೂ ನಮ್ಮ ನಿರ್ದೇಶಕರಾದಂಥ ಕೋಳೆಕರ್ ಸರ್, ಸಿದ್ದಪ್ಪ ಅವರು ಒಬ್ಬರು ನಮ್ಮ ಶಂಕರಲಿಂಗ ವಿದ್ಯಾವಿಕಾಸ ಸಮಿತಿಯ ನಿರ್ದೇಶಕರು ಸಿದ್ದಪ್ಪ ಹಾಗೂ ಪಂಚಾಯತಿ ಅಧ್ಯಕ್ಷರಾದಂಥ ಅಶೋಕ್
ಚಂದು ಚಂದು ಬಡಿಗೇರ್.
ಬ್ಯಾಸ್ಗ್ಯಾಗ ನಿಂಬೆ ಹೋಗಿ ಮುಂದೆ ಜಾಸ್ತಿ ತೊಗೋತಾರೆ. ಹಂಗೆ ರೇಟ್ ಇಲ್ಲ. ಪ್ರತಿಯೊಂದು ಹೆಂಗೆ ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡು ಒಂದು ಜ್ಯೂಸ್ ತಯಾರು ಮಾಡಿ ಅದು ನಿಂಬೆ ಅಭಿವೃದ್ಧಿ ನಿಮ್ಮಿಂದ ಆ ಕೆಲಸ ಆಗತ್ತನ್ನ ನಾ ಅದ್ರ ಕಡೆ ಎಲ್ಲರಿಂದ ನಾ ನಿಮ್ಮಲ್ಲಿ ಕೇಳ್ಕೊತೀನಿ. ಯಾಕಂದ್ರೆ ರೈತರು ನಮ್ಮಲ್ಲಿ ನಿಂಬೆ ಭಾಳ. ಈಗ ನಮ್ಮ ಊರಾಗೂ ನಿಂಬೆ ಮೊದಲು ಕಡಿಮೆ ಇತ್ತು. ಈಗ ಪ್ರತಿಯೊಬ್ಬರು ನಮ್ಮ ಊರಾಗ ನಿಂಬೆ ಹಚ್ಲತ್ತಾರೆ. ಆ ಬೆಳೆ ನಮ್ಗೆ ಬೇಕಾಗ್ಯದ, ಆ ಬೆಳೆ ನಮ್ಗೆ ಅನುಕೂಲ ಆಗ್ತದೆ. ಪ್ರತಿಯೊಂದು ನಿಂಬೆ ಹಚ್ಚಿದ್ರೆ ಅಂದ್ರೆ ಮನಸಾದ ರೈತರು ನಿಂಬೆ, ಕುರಿ, ಕೋಳಿ ಈ ಥರ ಅವ್ರಿಗೆ ಅಡಚಣೆ ಇರುತ್ತೆ. ನಾವು ಬರೀ ಕಬ್ಬು ಬೆಳೆಯೋದು, ತೊಗರಿ ಬೆಳೆಯೋದು, ಕಡ್ಲೆ ಬೆಳೆಯೋದು, ಬೆಳೆ ಒಂದು ವರ್ಷಕ್ಕೆ ಮಾರದೆ ಮತ್ತೆ ನಾವು ರೊಕ್ಕನೇ ಇಲ್ಲ ನಮ್ಗೆ.
ನಿಮಗೆ ನಿರಂತರ ಬೆಳೆಯೋದು ಯಾವಾಗ ಬೇಕಾದಾಗ ನಮ್ಮ ಗಡ್ಸಿನ ಬಂದಾಗ ನಿಂಬೆ ಗಿಡಕ್ಕೆ ಹೋಗಿ ಒಂದು ನಾಲ್ಕು ಬ್ಯಾಗ್ ಮಾಡ್ಕೊಂಡು ಹೋಗಿ ಇಂಡಿ ಕಳಿಸಿದ್ರೆ ಬರ್ಬೇಕಾಗ್ತದೆ. ಯಾವುದೇ ನಮ್ಗೆ ತೊಂದರೆ ಬರಲ್ಲ ಅಂಥ ಬೆಳೆ ನಿಂಬೆ ಬೆಳೆ. ಆ ಬೆಳೆಗೆ ನೀವು ಒಂದು ಅಧ್ಯಕ್ಷ ಆಗಿರಿ, ಆ ಬೆಳೆಗೆ ನೀವು ಅಧ್ಯಕ್ಷ ಆಗಿರಿ. ಮೇನ್ ಕೆಲಸ ಆ ನಿಂಬೆ ನಿಮ್ಮ ನಿಮ್ಮ ಸರ್ಕಾರದಿಂದ, ನಮ್ಮ ಸರ್ಕಾರದಿಂದ ಹಾಗೂ ನಿಮ್ಮ ಮಂಡಳಿಯಿಂದ ಖರೀದಿ ಆಗ್ಬೇಕು. ನಿಂಬೆ ಮಂಡಳಿಯಿಂದ ಖರೀದಿ ಇತ್ತಂದ್ರೆ ನಮ್ಗೊಂದು ಒಳ್ಳೆಯ ರೇಟ್ ಸಿಗ್ತದೆ. ಈಗ ತೊಗರಿ ಕಡ್ಲಿ ಹಂಗೆ ಮಾರ್ಕೆಟ್ ಇಳಿಸೋದಂದ್ರೆ ಬೆಂಬಲ ಬೆಲೆ ಗೌರ್ಮೆಂಟ್ ಮಾಡಿದ್ರೆ ಆ ಥರ ಮಾಡಿ ನೀವು ಆ ರೈತರಿಗೆಲ್ಲ ಅನುಕೂಲ ಮಾಡಿ ಕೊಡ್ತೀರಿ ಅಂತಂದ್ರೆ ಅದು ಮಾಡಿದ್ರೆ ಅಂದ್ರೆ ನಿಮ್ಮ ಹೆಸರು ಹಾಗೂ ಇಂಥವ್ರು ಇದ್ದಾಗ ಹಿಂಗೆ ಆಗ್ಯದ ತಂದು ನಮ್ಮ ಊರ ಹೆಸರು ಭಾಳ ಬರ್ತದೆ. ನಿಮ್ಗೆ ಯಾರೋ ಮತ್ತೆ ಇದು ಅಧಿಕಾರದ ಶಾಶ್ವತ ಅಲ್ಲ, ಮತ್ತೆ ಮತ್ತೆ ಮುಂದೆ ಆಗೋರೆ. ಆದ್ರೆ ಫಸ್ಟ್ ಆಗಿ ನಮ್ಮ ಊರನ್ನವರು ಇಂಥದ್ದು ಕೆಲಸ ಮಾಡಿದ್ರಪ್ಪ ಅಂತಂದು ನಮಗೆಲ್ಲ ಅಗರ್ ಕೇಳಿದ್ರು ಹೆಸರು ಎಲ್ಲ ಕಡೆ ಉಳಿತಂದ ಹೇಳಿ ನಾನು ಹೇಳುವ.
ಪಾದಾರವಿಂದಗಳನ್ನು ನಮಸ್ಕರಿಸುತ್ತಾ ಪಂಚಾಯತಿ ಚೇರ್ಮನ್ ಹಾಗೂ ವೈಸ್ ಚೇರ್ಮನ್ ಅಧ್ಯಕ್ಷರು, ಎಲ್ಲ ಪಂಚಾಯತಿ ಸದಸ್ಯರು ಹಾಗೂ ನಮ್ಮ ಹೈಸ್ಕೂಲ್ ನಿರ್ದೇಶಕರು, ಹೊರಗಿನವ್ರು ಯಾರು ಕಡಿಮೆ ಅಲ್ಲ, ಎಲ್ಲ ಪಂಚಾಯತಿ ಸದಸ್ಯರು ನಮ್ಮ ಹೈಸ್ಕೂಲ್ ಸದಸ್ಯರು. ಸೊಸೈಟಿ ಅದನ್ನು ನೋಡಿದೆ ಮುಖ್ಯ ಅದ ನಮ್ಮ ಅಣ್ಣ ತಮ್ಮನೇ ಅವರು ಹೇಳಿದ್ರು. ನಮ್ಮ ನಿರ್ದೇಶಕರು ಗುರುಕುಟಿಯವರು ಖರೀದಿ ಮಾಡಿದ್ರೆ ಗುಣ ಆಗ್ತದೆ. ನಾ ಇನ್ನೂ ಆ ಸ್ಟಡಿನೇ ಮಾಡಿಲ್ಲ. ಹೆಂಗೆ ಆಗ್ಯದಪ್ಪ ಅಂತಂದ್ರೆ ಮಂಡಳ ಪಂಚಾಯತಿ ಪ್ರಧಾನ ಅಮೌಂಟೇ ಇಲ್ಲ, ಎಲ್ಲ ಪ್ರಧಾನ ಇದೆ. ನಾವು ಈಗಿನ ಸಹಿತ ಇಲ್ಲ, ಇದರ ಅರ್ಧ ಸಹಿತ ಪಂಚಾಯತಿ ಮಂಡಳ ಪಂಚಾಯತಿ ದುಡ್ಡು ಬರ್ತಿತ್ತು. ಅದು ನನ್ನ ನಾ ಹೇಳ್ಕೊಂಡಂಗೆ ಆಗ್ತದೆ. ಅದು ಎಲ್ಲಿದೋ ದುಡ್ಡು ತಂದು ಹೆಂಗೋ ಮಾಡಿದ್ರು. ಆ ಎಲ್ಲ ಮಂಡಳ ಪಂಚಾಯತಿಯವರು ನನಗೆ ಕೇಳ್ತೀವಿ, ನೀ ಹೆಂಗೆ ಮಾಡೀರಿ, ಹೆಂಗೆ ಸಾಲಿ ಕಟ್ಸೋದು? ಇಷ್ಟು ಹೇಳೋಕೆ ನನಗೆ ಶಕ್ತಿ ಅದ. ಅದು ಆಯ್ತಪ್ಪ, ಇಲ್ಲಿ ಹೊಗಳ್ಯಾರ ಅಂದ್ರೆ ಅಲ್ಲಿ ಬಂಗಾರ ತೆಗೆಯೋಕ್ಕೂ ಸಾಮರ್ಥ್ಯ ನನ್ನಲ್ಲಿ ಅದ. ಅದನ್ನು ದೇವರ ಆಶೀರ್ವಾದ ಬೇಕು. ಆ ಮಂಡಳದಾಗ ಹೆಂಗೆ ನಾ ತುತ್ತಿ ತೋಲಾಗಿ ಇದು ಪೂರೈಸೀನಿ. ಇದು 2 ವರ್ಷದಿಂದ ಅವಧಿ ಅದ. ಅದು ಏನು ನನಗೆ ನಾನು ನಿಂಬೆ ಹತ್ತಿದವನಿದ್ದೆ, ಇದ್ದು ನಿಂಬೆ ನೀರಿಲ್ಲ ಬಟ್ಟಿ ಕಡ್ದವನು ಇದ್ದೆ. ಆದಷ್ಟು ಯಾಕೆ ಉಳಿದ ರೈತರಿಗೆ ಅಲ್ಲಿ ಏನೂ ಇರ್ಲಾಕಿಲ್ಲ ಅಂತ ನನಗನಸ್ತು. ನಿಂಬೆ ಅಭಿವೃದ್ಧಿ ಅಂದರೆ ಈಗ ತೊಗರಿ ಅಭಿವೃದ್ಧಿ, ತೊಗರಿನೇ ತೋತಾರೆ ಅಲ್ಲಿ.
ಎಲ್ಲರಿಗೆ ಕಳ್ಸಲ್ಕನು ಅದಕ್ಕೆ ಔಷಧ ಹೊಡಿಲಿಕ್ಕನು ತೊಗರಿ ಅಭಿವೃದ್ಧಿ ಮಂಡಳಿ ಅದು. ಹಂಗೆ ಇದು ನಿಂಬೆ ಬಿಟ್ಟು ಉಳಿದ ರೈತರಿಗೆ ಸವಲತ್ತು ಮಾಡೋದು ಬಹುತೇಕ ಅದ್ರಾಗ ಇರ್ಲಕ್ಕಿಲ್ಲ ಅಂತ ನಮ್ಗೆ ಅನಿಸ್ತದೆ. ಇದು ಖರೀದಿ ಗೌರ್ಮೆಂಟ್ ಲೆವೆಲ್ನಾಗ ಡಿಸ್ಕಸ್ ಮಾಡುವಂಥ ವಿಷಯ ಆಗ್ತದೆ. ಅದು ಖರೀದಿ ಮಾಡ್ಲಿಕ್ಕೆ ಅವ್ರಿಗೆ ಪ್ರಯೋಜನ ಅದು ಒಂದು ಎಲ್ಲೋ ದೊಡ್ಡ ಅಮೌಂಟ್ನು ಆಗ್ತದೆ. ಆದರೆ ಇಷ್ಟು ಹೇಳಬಲ್ಲೆ, ಭಾಳ ಮಂದಿ ನಮ್ಮ ವಿಜ್ಞಾನಿಗಳು, ನಮ್ಮ ನೌಕರದಾರರು, ಅವರು ಮಾರ್ಗದರ್ಶನ ಹೋದರೆ ಫಾರಿನ್ ಕಂಟ್ರಿ ಕಳಿಸೋ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಗೌಡ್ರಿ ಹೇಳ್ಯಾರ, ಏನಾರೇ ಹಿಂಗೆ ಮಾಡಿಸ್ಕೊಡ್ತಾರೆ ವಿಮಾನ ಫಾರಿನ್ ಕಂಟ್ರಿ ಕಳಿಸೋ ಪ್ರಯತ್ನ. ಈಗ ನಮ್ಮಲ್ಲಿ DRL SRS bus ಬಂದ ಮೊದಲ ಬಿಜಾಪುರಕ್ಕೆ ಎತ್ತಿನ ಗಾಡಿ ಹೋಯ್ತಿರು, ರೈಲ್ವೆ ಹೋಯ್ತಿರು ನಿಂಬೆ ಜಾಗ. ಈಗ ಬೆಂಗಳೂರಿಗೆ ಅವರ ರೈತರಿಗೆ ಕಳಿಸ್ತಾರೆ.
ಅದರ ಕ್ವಶನ್
ಕಾರಣ ಅದರ ವ್ಯವಹಾರ ಜಾಸ್ತಿ ಆಗ್ಯದ. ಎಲ್ಲ ರೈತರು ಅದರ ತಿಳುವಳಿಕೆ ಬಂದದ, ಎಲ್ಲಿ ಧಾನ್ಯ ಇರ್ತದೆ, ಎಲ್ಲಿ ಕಳಿಸ್ಬೇಕು. ಆ ಪ್ರಕಾರ ನಮ್ಮ ಶಾಸಕರು ಅದರ ತ್ಯಾಗನೂ ತಂದಾರ. ಹಿಂದಿನ ನಾಳೆ ಅಷ್ಟು ಯಾವ ದೇಶಕ್ಕೆ ಕಳಿಸ್ಬೇಕು, ಅಲ್ಲಿ ಏನು ಧಾನ್ಯ ಅದ, ಅವು ನಮ್ಮ ಸಿಬ್ಬಂದಿಗಳು ಇನ್ನೂ ಅದು ಅರೇಂಜ್ಮೆಂಟ್ ಆಗಿಲ್ಲ. ಒಬ್ಬನೇ MD ಇಬ್ಬರು ಕ್ಲಾರ್ಕರು ಎಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡು ಮತ್ತೆ 2 ವರ್ಷದಿಂದ ಅವಧಿ ಅದು 6 ತಿಂಗಳ 7 ತಿಂಗಳದಾಗ ಇಲ್ಲಿ ನಾವು ಒಂದು ಕ್ಯಾಂಪ್ ಮಾಡಿ ಎಲ್ಲ ನಿಂಬೆ ಬೆಳೆಗಾರರಿಗೆ ಏನದ ಒಂದು ಸೂಕ್ಷ್ಮ ಅಲ್ಲಾಪುರ ಅಂತ ನಮಗೆ ಭೇಟಿಯಾಗಿ
ಶಿರ್ಗಾಂವ್
ಹಿಂಗೆ ಅವ್ರು ಹೇಳೋದು ಏನ ಅದರ ಸ್ಟಡಿನೇ ಮಾಡಿಲ್ಲ. ನಾ ಈಗ ಅಲ್ಲಾಪುರ
ಹೊಸೆ ಬಿಜಾಪುರ
ಹಿಂದಿನ ಚೇರ್ಮನ್ ನಾ ಕುರ್ಚಿ ಮತ್ತು ಅವರು ಆದವರು.
ಬಗ್ಗಿಂದ ಬೀಜ ಸರ್ಕಾರ
ಅವ್ರು ಹೇಳೋದು ರೈತರಿಗೆ ಕ್ಯಾಂಪ್ ಹಾಕ್ಲಿಕ್ಕೆ ಬರ್ತದೆ. ಅಲ್ಲಿ ಅವರಿಗೆ ನಮ್ಮ ವಿಜ್ಞಾನಿಗಳ ಕಡೆಯಿಂದ ಯಾವ ತಳಿ ಹಚ್ಚಬೇಕು, ಯಾವ ಹೆಚ್ಚು ಕಂಡು ಬರ್ತವೆ, ಅದ್ರ ಪಾಟಿ ತುಳುವಾಗ್ತದೆ, ಇಂಥವು ಫಾರಿನ್ ಹೋಗ್ತವೆ, ಇಂಥವೆಲ್ಲ ಒಂದು ಏನೇ ಆದ್ರೂ ನನ್ನ ಕೈಲಿ ನಮ್ಮ ಅಗರ್ಖೇಡ್ ಊರಿಗೆ ಒಂದು ಸುಳಿ ಮಗ ಆದ ಏನು ಬೆಂಗಳೂರಲ್ಲಿ ಏನು ನಾ ಪೂಜೆ ಮಾಡಿ ಬಂದೀನಿ.
ಟ್ರೈನಿಂಗ್
ಇನ್ನೂ ತನಕ ಅವ್ರು ನಮ್ಮ MD ಅವರು ಮೊನ್ನೆ ಮೊನ್ನೆ ವರ್ಗಾಗಿ ಹೋದರು. ಈ ಮತ್ತೊಬ್ಬರು ಹೊಸಬರು ಬರೋರು ಹಬ್ಬ ಆದ ನಂತರ ಬರ್ಬೋದು. ಅವ್ರು 7 ದಿನ ಅವಧಿ ಇರ್ತದೆ. 7 ದಿನದಾಗ ಒಂದು ದಿನ ಬಂದು ಚಾಲು ಮಾಡಿ ನನಗೆ ತಿಳಿದ ಮಟ್ಟಿಗೆ ಈಗ ದೊಡ್ಡ ಕೆಲಸ ಮಾಡ್ಯಾರ. ಅದು ಈಗ ನನ್ನ ಹಿಡ್ಕೊಂಡು ಅದು ದೊಡ್ಡ ಕೆಲಸ ಅನ್ನೋದು ಕಲ್ಪನೆ ಇದ್ದಿದ್ದಿಲ್ಲ. ಅಧ್ಯಕ್ಷ ಆದ ಒಂದು ದಿವಸ ಅಥವಾ ಅವತ್ತೇ ರಾತ್ರಿ ಗೌಡ್ರು ನಮ್ಮ ಟ್ಯಾಗ್ ಅಂದ್ರೆ ಏನು ಅಂದರೆ ಯಾವುದೇ ಪ್ರದೇಶಕ್ಕೆ ನಮ್ಮ ಇಂಡಿಯಾದಿಂದ ಒಂದು ದೇಶದಿಂದ ಒಂದು ದೇಶಕ್ಕೆ ಯಾವುದೇ ಆಹಾರ ಪದಾರ್ಥ ಅಂದು, ನಿಂಬೆ ಅಂದು, ಬಾಳೆ ಅಂದು, ಮೋಸಂಬಿ ಅಂದು ಪ್ರದೇಶಕ್ಕೆ ಹೋಗ್ಬೇಕಾದ್ರೆ ಅದಕ್ಕೊಂದು ಪರ್ಮಿಷನ್ ಬೇಕು. ಅದಕ್ಕೆ ಟ್ಯಾಗ್ ಅಂತ. ಆ ಟ್ಯಾಗ್ ಆಲ್ರೆಡಿ ನಮ್ಮ ಗೌಡರು ಮೊದಲೇ ತೊಗೊಂಡದ. ಅದು ಜೇರಿ ಈಗ ಚಾಲು ಆಯಿತು ಅಂದರೆ ಅದರಲ್ಲಿ ಕ್ವಾಲಿಟಿ ಇರ್ತದೆ. ನಿಂಬೆ ಹ್ಯಾಂಗೆ ಬೆಳಿಬೇಕು, ಈ ಸಾವಯವ ಗೊಬ್ಬರದ ಮ್ಯಾಗ ಕೆಮಿಕಲ್ಸ್ ಹಾಕಲಾರ್ದೆ ಬೆಳಿಬೇಕು, ಇವೆಲ್ಲ ರೈತರಿಗೆ ನಮ್ಮ ನಿಂಬೆ ಅಭಿವೃದ್ಧಿ ನಿಗಮದಿಂದ ಅವರಿಗೆ ಟ್ರೈನಿಂಗ್ ಕೊಟ್ಟು ಅಂಥ ನಿಂಬೆಕಾಯಿ ತಯಾರು ಮಾಡಿ ನಾವು ಪರದೇಶ ಕಳಿಸಿದ್ರೆ ಅದು ಗೌಡ್ರು ಸರ್ ಮಾತಿಗೆ ಅಂದ್ರೆ ಅಷ್ಟೇನು ದಾಣಿಯನ್ನು ಅದು ಬಂಗಾರ ಆಗ್ತದೆ. ಹಿಂದೆಲ್ಲ ನಾಳೆ ನಮ್ಮ ರೈತರಿಗೆ, ಇಂಡಿ ತಾಲೂಕು ರೈತರಿಗೆ ಈಗ ಅದರಲ್ಲಿ ಏನು ಒಂದು ಪ್ರಚಾರ ಇಲ್ಲ, ಒಂದು ಇದು ಇಲ್ಲ. ಅದು ಬಂಗಾರ ಆದಂಗೆ ಹಿಂದೆಲ್ಲ ನಾಳೆ ಆಗ್ತದೆ. ವಿಮಾನ ಅವು ನಾವು ನೀವು ನೋಡ್ತೀವಿಲ್ಲೋ ಅಷ್ಟು ದೊಡ್ಡ ನಿಂಬೆ ಬೆಲೆ ಬರ್ತದೆ. ಯಾಕಂದರೆ ನಮ್ಮ ಜಗತ್ತಿನ ದೇಶದಾಗ ನಿಂಬೆಕಾಯಿ ವಾಪಸ್ ಅಂದರೆ ಹತ್ತು ಅಂಜುಮನ್ ಕಂಪ್ನಿ ಅಂದರೆ ಮುಸಲ್ಮಾನರು. ಅವು ನಮ್ಮ ದೇಶದಾಗ ಏನು ಬೆಳೀತದೆ ಇನ್ನು ಇಲ್ಲಿಗೆ ಹೋಗ್ಬೇಕು. ಈಗ ಟ್ಯಾಗ್ ಸಿಕ್ಕ ನಂತರ ದೊಡ್ಡ ಪ್ರಮಾಣದಾಗ ಅವರು ನಿಂಬೆಕಾಯಿ ವಾಪರಿಸ್ತಾರೆ. ಅದಕ್ಕೆ ಇಂದಿಲ್ಲ ನಾಳೆ ನಿಂಬೆಕಾಯಿಗೆ ಬೆಲೆ ಬರ್ತದೆ. ಮತ್ತು ನಿಂಬೆ ಗಿಡಕ್ಕೆ ರೋಗಗಳು ಬರ್ತವೆ. ಈಗಿನ ಅದು ರೈತರಿಗೆ ಯಾರಿಗ್ಯಾರಿಗೆ ಕೇಳಬೇಕು. ಅದು ಈಗ ವಿಜ್ಞಾನಿಗಳು ಬರ್ತಾರೆ. ಎಲ್ಲರಿಗೆ ಈ ಒಂದು ಒಂದು ಫಡ ರೋಗ ಬಿದ್ದವು ಅಂತಂದರೆ ಅವಾಗ ಏನು ಮಾಡ್ತೀವಿ, ಅದು ಕಡೆಯೋದು ಮತ್ತು 7 ವರ್ಷ ತನಕ ಅದಕ್ಕೆ ಉಪಜೀವನ ಮಾಡಬೇಕು, ಮತ್ತೊಂದು ಸಲ ಹಾಕಬೇಕು. ಈ ಪರಿಸ್ಥಿತಿ ರೈತರಿಗೆ ಇತ್ತು. ಈಗ ಆ ವಿಜ್ಞಾನಿಗಳು ಬರ್ತಾರೆ, ಎಂಥ ವೆರೈಟಿ ಹಚ್ಚಬೇಕು, ಅದಕ್ಕೆ ಏನೇನು ಔಷಧ ಕೊಡಬೇಕು, ಈ ಇದ್ರ ಮ್ಯಾಗಿಂದ ಭಾಳ ದಿವಸ ನಿಂಬೆ ಫಡ ಬೆಳೆಯುವಂಗೆ ಯೋಜನೆ ಇರ್ತವೆ. ಆ ವಿಜ್ಞಾನಿಗಳು ಬಂದು ನೋಡ್ಕೋತಾರೆ. ಆದ್ರೂ ಒಂದೇ ಹೇಳ್ತೀನಿ, ನಾ ಇನ್ನೂ ಆ ಕಾಲಿಟ್ಟಿಲ್ಲ. ಇಷ್ಟೆಲ್ಲ ಹೇಳಿದ್ರೆ ಗೌಡ್ರು ಮಾತಾಡಿದ್ರ ಮ್ಯಾಗಿಂದ ನಾ ಹೇಳಕತ್ತೀನಿ. ಅದ್ರ ಒಂದೇ ಒಂದು ನಿಮ್ಮ ಅಣ್ಣ ತಮ್ಮ ನಿಮ್ಮ ಮಗನೂ ತಿಳ್ಕೊಂಡು ನನ್ನ ಸ್ವಭಾವನೂ ನಿಮ್ಗೆ ಗೊತ್ತು, ಹೆಚ್ಚಿಗೆ ಹೇಳೋದಾಗತ್ತೆ. 5 ವರ್ಷ ಮಂಡಳ ಪ್ರದಾನ ಮಾಡಿ ಎಲ್ಲ ನಮ್ಮ ಅಣ್ಣ ತಮ್ಮಂದಿರ ಜೊತೆ ನಿಮಗೆ ಒಂದೇ ಒಂದು ಚ್ಯುತಿ ಬರಲಾರ್ದಂಗೆ ನಾನು ನೋಡ್ಕೊಂಡು ಹೋಗ್ತೀನಿ ಅಂತ ಶಂಕರಲಿಂಗನಲ್ಲಿ ಗಂಗಲಿಂಗನ ಕೈ ಮಾಡಿ ನಾ ಪ್ರಮಾಣ ಮಾಡಿ ಅಧ್ಯಕ್ಷ.
ಈಗ
ಕಲ್ಯಾಣ.
ಭೀಮಣ್ಣ ಕೋಲಿಯವರಿಗೆ ನಮ್ಮೂರವರೇ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಕೂಡಿ ಗ್ರಾಮ ಪಂಚಾಯತಿ ಸನ್ಮಾನ ಸಮಾರಂಭ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಚಿರಂಜೀವಿಯಾದಂಥ ಚಂದು ಬಡಿಗೆರೆ ಹಾಗೂ ಉಪಾಧ್ಯಕ್ಷರಾದಂಥ ಕಾಶಿನಾಥ ಮಾನೆಯವರೇ ಹಾಗೂ ಮಾಜಿ ಅಧ್ಯಕ್ಷರಾದ ಸೋಮಣ್ಣ ರುಗಿಯವರೇ ಹಾಗೂ ಮಾಜಿ ಅಧ್ಯಕ್ಷ ನಿಟ್ಟೂರ ಪಾಟೀಲ್ರೇ ಹಾಗೂ ಮಾಜಿ ಅಧ್ಯಕ್ಷ ಇವರು ಅಶೋಕ್ ಕಡ್ಲೇಕರೆ ಹಾಗೂ ಊರ ಹಿರಿಯರಾದಂಥ ಹಾಗೂ ಶಂಕರಲಿಂಗ ವಿದ್ಯಾಸಂಸ್ಥೆಯ ನಿರ್ದೇಶಕರಾದಂಥ ಎನ್.ಎಸ್. ಕೊಳಕರ್ ಸರೇ ಹಾಗೂ ವಿಲಾಸ್ ಅಜ್ಜೇವರೇ ಹಾಗೂ ಸಿರ್ಸಲ್ ಸೋಳಿಗೆರೆ ಹಾಗೂ ಸಿದ್ದು ಕೋರಿಯವರೇ, ವಿಠ್ಠಲ ತೇಲಿಯವರೇ ಹಾಗೂ ಇನ್ನುಳಿದ ಎಲ್ಲ ನನ್ನ ಊರ ಮಿತ್ರರೇ ಹಾಗೂ ಮಲ್ಲುಗೌಡ ಪಾಟೀಲ್ ಅರ್ಜುನ್ ಮೋರಿಯವರೇ, ಇವತ್ತಿನ ದಿವಸ ನಮ್ಮೂರಿಗೆ ಸಂತೋಷ ವಿಷಯ, ದೀಪಾವಳಿ ಹಬ್ಬ, ಬೆಳಕಿನ ಹಬ್ಬ.
ಇನ್ನೊಂದು ಆ ಗುರು ಹ್ಯಾಟ್ರಿಕ್ ಹೀರೋ ಮೂರು ಮೂರು ಸಲ ಆಡಿಸ್ಕೊಂಡು ಅವ್ನ ಹೆಸರು ಹೇಳಿಲ್ರಿ ಒಂದೊಂದು.
ಏ ಸಾರಿ ಸಾರಿ, ಮಾಜಿ ಗ್ರಾಮ ಪಂಚಾಯತಿ ಇಲ್ಲ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನನ್ನ ಒಡನಾಟಿನಾದಂಥ ಗುರುನಾಥ ಅವರಿಗೆ ಇವತ್ತಿನ ದಿವಸ ದೀಪಾವಳಿ ಹಬ್ಬ ಹೆಂಗಂದ್ರೆ ಎಲ್ಲರೂ ಹೆಂಗೆ ಬೆಳಕು ಕೊಡ್ತದ, ನಮ್ಮ ಮಗರು ಕೇಳಿದ ರಾಜಕಾರಣ ಬೆಳಕು ಕೊಡ್ತದೆ.
ಸಿಟಿ ಬರ್ತಾನ. ಹಾ.
ಯಾಕಂದ್ರೆ ಒಂದು ರಾಜ್ಯದ ಒಂದು ನಿಂಬೆ ಅಭಿವೃದ್ಧಿ ಅಧ್ಯಕ್ಷ ಮಾಡೋದಕ್ಕಾಗ ನಮ್ಮ ಊರಿನ ಬೆಳಕೆ ಬರ್ತದೆ. ಯಾಕಂದ್ರೆ ಇವತ್ತಿನ ದಿವಸ ನಾವು ಎಲ್ಲರೂ ನಿಂಬೆ ಅಭಿವೃದ್ಧಿ ಅಧ್ಯಕ್ಷರು ನಮ್ಮ ಊರವರಾದ್ರು. ಈಗ ಆಗ ಭೀಮಣ್ಣ ಸೊಸೈಟಿ ಹೇಳಿದ್ರು, ನಿಂಬೆ ಅಭಿವೃದ್ಧಿ ಏನು ಟ್ಯಾಗ್ ಜಿ ಟ್ಯಾಗ್ ಅಂದ್ರೆ ಪ್ರತಿಯೊಬ್ಬರು ಈಗ ಇಂಡಿ ತಾಲೂಕು ಹೆಂಗಂದ್ರೆ ಇಳಕಲ್ ಸೀರೆ, ಧಾರವಾಡ ಬೇಳೆ ಹಂಗ ನಿಂಬೆ ಅಂದ್ರೆ ಇಂಡಿ ನಿಂಬೆ, ಅದೊಂದು ನಮ್ಮ ದೇಶದ ಹೆಸರೈತು ಇಂಡಿ ನಿಂಬೆ. ಯಾಕಂದ್ರೆ ನಿಂಬೆ ಎಲ್ಲಿ ಅಂದ್ರೆ ಇಂಡಿ ಇಂಡಿ ಇದು ಇಂಡಿ ನಿಂಬೆ, ಇಳಕಲ್ ಸೀರೆ, ಹಿಂಗ ಬೆಳಗಾವಿ ಕುಂದಾಣ ಏನಂತಾರಲ್ಲ, ಆ ಥರ ಒಂದೊಂದು ಹೆಸರು ಬಂತು.
ನಿಂಬೆನ.
ಅದು ನಮ್ಮ ಜನಪ್ರಿಯ ಶಾಸಕರು ಒಳ್ಳೆಯ ಇದರಿಂದ ಮತ್ತು ಅತಿ ಶೀಘ್ರವಾಗಿ ತಮ್ಮ ಅವಧಿಯಲ್ಲಿ ಒಂದೊಂದು ಹೇಳೋರು, ಒಮ್ಮೊಮ್ಮೆ ಹೇಳ್ತಾರೆ ಭಾಷಣದಾಗ, ಒಂದೊಂದು ನಿಗಮ ಮಾಡ್ಬೇಕಾದ್ರೆ ಒಂದು 20 ವರ್ಷ 30 ವರ್ಷ ಹೋರಾಟ ಮಾಡಿರ್ತಾರೆ, ಆದ್ರೂ ಆಗಿಲ್ಲ. ಒಂದು ಅತಿ ಶೀಘ್ರವಾಗೋದು ನಮ್ಮ ನಿಂಬೆ ಅಭಿವೃದ್ಧಿ. ಅದು ನಿಂಬೆ ನಮ್ಮ ತಾಲೂಕಿನಾಗ ಅತಿ ನಿಂಬೆ ನಮ್ಮ ಜಿಲ್ಲಾದ ಬೆಳೀತಾರೆ. ಅದೊಂದು ಗೋಲ್ಡನ್ ರೇಟ್ ಸಿಗ್ತದೆ ಆಗ ಹೇಳೋದು. ಆ ನಿಂಬೆ ಬಗ್ಗೆ ನಾವು ಅಧ್ಯಕ್ಷರು ಮಾತಾಡ್ತೀನಿ. ಆ ನಿಂಬೆ ಮಾರ್ಕೆಟ್ ತೊಗೊಂಬರ್ರಿ. ಅಭಿವೃದ್ಧಿಗಿಂತ ಏನದ ರೈತರಿಗೆ ಇದು ಕೊಟ್ಟು ಆ ನಿಂಬೆ ಒಂದು ನಮ್ಮ ಒಂದು ಖರೀದಿ ಮಾಡಿ ಅದೇನು ಜ್ಯೂಸ್ ಮಾಡಿ ನೀವು ಎಲ್ಲಿ ಕಳಿಸಿ ಅರ್ಥ ಮಾಡಿ ಆದ್ರೆ ಅದು ಜ್ಯೂಸ್ ಮಾಡೋ ಫ್ಯಾಕ್ಟ್ರಿ ನಮ್ಮ ಇಂಡಿಯಾಗ ಒಟ್ಟು ನಮ್ಮ ಬಿಜಾಪುರ ಜಿಲ್ಲಾದಾಗ ಅಂದ್ರೆ ಖರೀದಿ ಆ ನಿಂಬೆ ಅಭಿವೃದ್ಧಿಯಿಂದ ಖರೀದಿ ಆಗಬೇಕು ಅಂದ್ರೆ ಅದಕ್ಕೆ ಬೆಲೆ ಸಿಗ್ತದೆ. ದಳಾರ ಕೈ ಸಿಕ್ಕರೆ ನಮ್ಗೆ ಮುಗಿದೋಯ್ತು. ಯಾಕಂದ್ರೆ ಈ ನಿಂಬೆ ನೋಡಿ ಸತ್ತ ಮಳೆಗಾಲದಾಗ 600 700 ಹಿಂಗೆ ತೊಗೋತಾರೆ, ಬೇಸಿಗೆಗಾಲದಾಗ ನಿಂಬೆ ಹೋಗೋ ಮುಂದೆ ಜಾಸ್ತಿ ತೊಗೋತಾರೆ. ಹಂಗೆ ರೇಟ್ ಇಲ್ಲ. ಪ್ರತಿಯೊಂದು ಹೆಂಗೆ ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡು ರೇಟ್ ಫಿಕ್ಸ್ ಮಾಡ್ಕೊಂಡು ಒಂದು ಲಿಸ್ಟ್ ತಯಾರು ಮಾಡಿ ಅದು ನಿಂಬೆ ಅಭಿವೃದ್ಧಿ ನಿಮ್ಮಿಂದ ಆ ಕೆಲಸ ಆಗತ್ತನ್ನ ನಾ ಅದ್ರ ಕಡೆ ಎಲ್ಲರಿಂದ ನಿಮ್ಮಲ್ಲಿ ಕೇಳ್ಕೊತೀನಿ. ಯಾಕಂದ್ರೆ ನಮ್ಮ ರೈತರೆ ನಮ್ಮಲ್ಲಿ ನಿಂಬೆ ಭಾಳ. ಈಗ ನಮ್ಮ ಊರಾಗನು ನಿಂಬೆ ಮೊದಲು ಕಡಿಮೆ ಇತ್ತು, ಈಗ ಪ್ರತಿಯೊಬ್ಬರು ನಮ್ಮ ಊರಾಗ ನಿಂಬೆ ಹಚ್ಲತ್ತಾರೆ. ಆ ಬೆಳೆ ನಮ್ಗೆ ಬೇಕಾಗ್ಯದ, ಆ ಬೆಳೆ ನಮ್ಗೆ ಅನುಕೂಲ ಆಗ್ತದೆ. ಪ್ರತಿಯೊಂದು ನಿಂಬೆ ಹಚ್ಚಿದ್ರೆ ಅಂದ್ರೆ ಮನಸಾದ ರೈತರು ನಿಂಬೆ, ಕುರಿ, ಕೋಳಿ ಇತ್ತಂದ್ರೆ ಅವ್ರಿಗೆ ಅಡಚಣೆ ಇರುತ್ತೆ. ನಾವು ಬರೀ ಕಬ್ಬು ಬೆಳೆಯೋದು, ತೊಗರಿ ಬೆಳೆಯೋದು, ಕಡ್ಲಿ ಬೆಳೆಯೋದು, ಬೆಳೆದ ಒಂದು ವರ್ಷಕ್ಕೆ ಮಾರದೆ ಮತ್ತೆ ನಾವು ರೊಕ್ಕನೇ ಇಲ್ಲ ನಮ್ಗೆ. ನಿಂಬೆ ನಿರಂತರ ಬೆಳೆಯೋದು, ಯಾವಾಗ ಬೇಕಾದಾಗ ನಮ್ಗೆ ಅಡಚಣೆ ಬಂದಾಗ ನಿಂಬೆ ಗಿಡಕ್ಕೆ ಹೋಗಿ ಒಂದು ನಾಲ್ಕು ಜಾಗ ಮಾಡ್ಕೊಂಡು ಹೋಗಿ ಎಲ್ಲಿ ಕಡಿಸಂದ್ರೆ ಬರ್ಬೇಕಾಗ್ತದೆ. ಯಾವುದೇ ನಮ್ಗೆ ತೊಂದರೆ ಬರಲ್ಲ. ಅಂಥ ಬೆಳೆ ನಿಂಬೆ ಬೆಳೆ, ಆ ಬೆಳೆಗೆ ನೀವು ಒಂದು ಅಧ್ಯಕ್ಷ ಆಗಿರಿ, ಆ ಬೆಳೆಗೆ ನೀವು ಅಧ್ಯಕ್ಷ ಆಗಿರಿ. ಮೇನ್ ಕೆಲಸ ಆ ನಿಂಬೆ ನಿಮ್ಮ ಸರ್ಕಾರದಿಂದ, ನಮ್ಮ ಸರ್ಕಾರದಿಂದ.